ಎಲ್ಲರಿಗೂ ನಮಸ್ಕಾರ. ಶ್ರಾವಣ ಮಾಸದ ಶುಭಾಶಯಗಳು. ನೋಡಿ, ಇವತ್ತು ಬೆಳಗಿನ ಜಾವ ಯಾವ ರೀತಿ ಮಳೆ ಶುರುವಾಗಿದೆ ಅಂತ ನಮ್ಮೂರಲ್ಲಿ ನೋಡಿ ಮಳೆ ಬರ್ತಾ ಇದೆ. ಆ ಕಡೆ ಬಾಜುಕಿನ ಮನೆಯವರು ಹೊರಗಡೆ ದನಗಳು ಕಟ್ಟಿದ್ದಾರೆ. ಅಲ್ಲಿ ಸ್ವಲ್ಪ ಹೊಗೆ ಹಾಕಿರೋದ್ರಿಂದ ಸ್ವಲ್ಪ ಹೊಗೆ ಬರ್ತಾ ಇದೆ. ಮಳೆ ಇವತ್ತು ಜಾಸ್ತಿ ಇರುವುದರಿಂದ ನಾನು ರಂಗೋಲಿ ಹಾಕಲಿಕ್ಕೆ ಆಗಲಿಲ್ಲ. ತುಂಬ ಎಲೆಗಳು ಬಾಗಿಲಲ್ಲಿ ಬಿದ್ದುಬಿಟ್ಟಿದ್ವು. ಅವನ್ನೆಲ್ಲ ಕಸ ಗುಡಿಸಿ ಮಳೆ ಕಡೆ ಕಡಿಮೆ ಆದಮೇಲೆ ಕಸ ಗುಡಿಸ್ತಾ ಇದ್ದೆ. ಎಲ್ಲ ಬಾದಾಮಿ ಎಲೆಗಳು ಒಳಗಡೆ ಬಿದ್ದಿರೋದ್ರಿಂದ ಕಸ ಗುಡಿಸಿ ಅವನ್ನೆಲ್ಲ ಹೊರಗಡೆ ಚೆಲ್ಲಿದೆ. ಜಾಸ್ತಿ ಹೊರಗಡೆ ನೀರು ಹಾಕಲೇ ಇಲ್ಲ. ನೇಮಕ್ಕೋಸ್ಕರ ಒಂದು ಸ್ವಲ್ಪ ನೀರನ್ನು ಮಾತ್ರ ಹಾಕಿದೆ. ಆಮೇಲೆ ಮತ್ತೆ ತುಂಬ ಮಳೆ ಜೋರು ಶುರುವಾಯಿತು. ಹೀಗಾಗಿ ರಂಗೋಲಿನ ಹಾಕಲಿಲ್ಲ ನಾನು ಗೇಟ್ ಹೊರಗಡೆ. ಕಸ ಗುಡಿಸ್ಕೊಂಡ್ಬಿಟ್ಟು ಒಳಗಡೆ ಬಂದುಬಿಟ್ಟು ಒಳಗಿನ ಕೆಲಸ ಮಾಡೋಕ್ಕೆ ಶುರು ಮಾಡಿದೆ. ಆದರೆ ಹೊಸ್ತಿಲಲ್ಲಿ ಮಾತ್ರ ರಂಗೋಲಿ ಹಾಕಿದೆ. ನೋಡಿ, ಎಷ್ಟೊಂದು ಎಲೆಗಳು ಬಂದಿದ್ದಾವೆ, ಬಿದ್ದಿದ್ದಾವೆ ಸಾರಿ. ಈ ಎಲೆಗಳನ್ನೆಲ್ಲ ಗೂಡಿಸ್ಬಿಟ್ಟು ಒಂದು ಕಡೆ ಆ ಕಡೆ ಹೊರಗಡೆ ಚೆಲ್ಲೋದ್ರಲ್ಲೇ ಲೇಟ್ ಆಗಿಬಿಡುತ್ತೆ. ಬೆಳಿಗ್ಗೆ ತುಂಬ ಎಲೆಗಳು, ಈಗ ಗಾಳಿ ಜಾಸ್ತಿ ಬಿಟ್ಟಿದೆ ಎಲ್ಲ, ಜಾಸ್ತಿ ಎಲೆಗಳನ್ನೇ ಬಿದ್ದಿರ್ತವೆ. ತುಂಬ ದೊಡ್ಡ ದೊಡ್ಡ ಎಲೆಗಳು. ಈ ಎಲೆಗಳನ್ನ ನಾವು ಆ ಕಡೆ ಕಾಂಪೌಂಡ್ ಹೊರಗಡೆ ದೂರ ತ ಚೆಲ್ತೀವಿ. ಮನೆ ಮುಂದೆ ಆದರೆ ಸರಿ ಕಾಣೋದಿಲ್ಲ ಅಂದ್ಬಿಟ್ಟು ಗೂಡಿಸ್ಬಿಟ್ಟು ಹೊರಗಡೆನೇ ಚೆಲ್ತೀವಿ. ತುಂಬ ಎಲೆಗಳು ಗಾಳಿ ಬೀಸೋದ್ರಿಂದ ಜಾಸ್ತಿ ಹಳದಿ ಆಗಿರುವಂಥ ಎಲೆಗಳು ಬಿದ್ದುಬಿಟ್ಟು ಮನೆ ಮುಂದೆ ಸ್ವಲ್ಪ ಜಾಸ್ತಿ ಬಿದ್ದುಬಿಡ್ತವೆ. ನೋಡಿ, ಒಂದು ಸ್ವಲ್ಪ ಒಂದು ಒಂದು ಜಗ್ಗಲ್ಲಿ ಸ್ವಲ್ಪ ನೀರನ್ನು ತೊಗೊಂಡ್ಬಿಟ್ಟು ಅಷ್ಟೇ ಇದೆ. ಯಾಕಂದರೆ ಮಳೆ ಮತ್ತೆ ಶುರು ಆಗಿಬಿಡ್ತು. ಹೀಗಾಗಿ ನಾನು ಅಷ್ಟೇ ನೇಮಕ್ಕೋಸ್ಕರ ಸ್ವಲ್ಪ ನೀರನ್ನು ಹಾಕಿಬಿಟ್ಟು ಹೊಸ್ತಿಲ ಹತ್ರ ಮಾತ್ರ ರಂಗೋಲಿ ಹಾಕಿದೆ ಇವತ್ತು. ಅದು ಹೊಸ್ತಿಲ ಹತ್ರ ನಡೆದಾಡೋಕ್ಕೆ ಸ್ವಲ್ಪ ಈಸಿ ಆಗಬೇಕಲ್ಲ, ಹೀಗಾಗಿ ಸಣ್ಣದಾದ ರಂಗೋಲಿನ ಹಾಕಿರ್ತೀನಿ ನಾನು ಹೊಸ್ತಿಲ ಹತ್ರ. ಸ್ವಸ್ತಿಕ್ ಮಾದರಿ ರಂಗೋಲಿ ಹಾಕ್ತಾಯಿದ್ದೆ. ಅದೊಂದು ಸ್ವಲ್ಪ ಮಿಸ್ಟೇಕ್ ಆಗಿಬಿಡ್ತು. ಆದರೆ ಸುಧಾರಣೆ ಮಾಡಿಬಿಟ್ಟು ಅದೇ ರಂಗೋಲಿನ ಮತ್ತೆ ಬೆಳೆಸಿದೆ. ಅತ್ತ ಇತ್ತಾಗ ಒಂದು ಸ್ವಲ್ಪ ಚಿಕ್ಕದಾದ ರಂಗೋಲಿ ಹಾಕಿಬಿಟ್ಟು ಮತ್ತು ಲಕ್ಷ್ಮಿ ಅಚ್ಚು ಮತ್ತು ಶಂಖ ಮತ್ತು ಕಾಮಧೇನು ರಂಗೋಲಿ ಹಾಕಿಬಿಟ್ಟು ಒಳಗಡೆ ಹೋಗಿ ಇವತ್ತು ಬೆಳಿಗ್ಗೆ ನಮ್ಮದು ಜಾಸ್ತಿ ಹಿತ್ತಲಲ್ಲೇ ಅಡುಗೆ ಮಾಡೋದು, ಕಟ್ಟಿಗೆ ಒಲೆ ಮೇಲೆ. ಅಪರೂಪಕ್ಕೆ ನಾನು ಗ್ಯಾಸ್ ಮೇಲೆ ಒಳಗಡೆ ಮಾಡೋದು. ನೋಡಿ, ಹೀರಿಕಾಯಿ ಪಲ್ಯ ಮಾಡ್ತಾಯಿದ್ದೆ. ಹೀರಿಕಾಯಿ ಪಲ್ಯ ಆದ ನಂತರ ಒಳಗಡೆನೇ ಜಿಗಿಟು ಹಾಕ್ಕೊಂಬಂದಿದ್ದೆ ರೊಟ್ಟಿ ಮಾಡೋಕ್ಕೆ ಅಂತ. ರೊಟ್ಟಿ ಮಾಡೋಕ್ಕೆ ಅಂತ ಜಿಗಿಟು ಹಾಕ್ಕೊಂಬಂದ್ರಿಂದ ಇಲ್ಲೇ ರೊಟ್ಟಿಗಂತೂ ನಾನು ಇಲ್ಲೇ ಬರೋದು, ಯಾಕಂದ್ರೆ ನಿಂತ್ಕೊಂಡು ಮಾಡಲಿಕ್ಕೆ ಆಗೋದಿಲ್ಲ, ಕುತ್ಕೊಂಡು ಮಾಡೋದೇ ಒಳ್ಳೆಯದಲ್ವ. ಅದಕ್ಕೆ ಹೀಗಾಗಿ ಹಿತ್ತಲಲ್ಲೇ ಬಂದುಬಿಟ್ಟು ರೊಟ್ಟಿ ಮಾಡೋಕ್ಕೆ ತಯಾರಿ ಮಾಡ್ಕೊಳ್ತಾ ಇದ್ದೆ. ರೊಟ್ಟಿನ ಲಟ್ಟಿಸಿ ಮಾಡೋದು ಜಾಸ್ತಿ ನಾನು, ಬಡದಂತೂ ಮಾಡೋದಿಲ್ಲ. ರೂಢಿ ತಪ್ಪಿಬಿಟ್ಟಿದೆ ಇವಾಗ. ಒಂದು ಹತ್ತರಿಂದ ಹನ್ನೆರಡು ರೊಟ್ಟಿ ಆದರೆ ಒಂದು ಹೊತ್ತಿಗೆ ಆಗಿಬಿಡತ್ತೆ. ನಾವಿರೋರು ನಾಲ್ಕು ಜನ. ನೋಡಿ, ಲಟ್ಟಿಸ್ಕೊಂಡೇ ಮಾಡೋದು. ಲತ್ತುನ್ಗೆಗೆ ನಾನು ಪ್ಲಾಸ್ಟಿಕ್ ಕವರ್ ಸುತ್ತಿಲ್ಲ, ಹಾಗೆ ಡೈರೆಕ್ಟಾಗಿ ಮಾಡ್ತಾ ಇದ್ದೇನೆ. ಆದರೆ ಇದಕ್ಕೆ ಗೆರೆಗಳಿರುವ ಲತ್ತುನ್ಗೆನೇ ಆ ಲತ್ತುನ್ಗೆ ಆಗಿರೋದ್ರಿಂದ ಈಸಿಯಾಗಿ ಲಟ್ಟಿಸ್ಬೋದು, ಏನೂ ಇದು ಆಗೋದಿಲ್ಲ, ಎಷ್ಟು ಬೇಕಾದರೂ ತೆಳುವಾಗಿ ಲಟ್ಟಿಸ್ಕೋಬೋದು. ಹೀಗಾಗಿ ಇದನ್ನೇ ಪ್ಲಾಸ್ಟಿಕ್ ಆದರೆ ಸರಿಯಲ್ಲ ಅಂದ್ಬಿಟ್ಟು ನಾನು ಡೈರೆಕ್ಟಾಗಿ ಹಾಗೆ ಲಟ್ಟಿಸ್ತೀನಿ.
ರೊಟ್ಟಿ ಮಾಡೋದು ತುಂಬ ಕಷ್ಟ ಅಂತಾರೆ. ರೊಟ್ಟಿ ಮಾಡೋದು ಕಷ್ಟನೇ ಆಗಿ ಒಂದು ಸ್ವಲ್ಪ ರೂಢಿ ಆಗಿಬಿಟ್ರೆ ಆರಾಮಾಗಿ ಮಾಡ್ಬೋದು. ಅದು ಒಲೆ ಮೇಲೆ ಮಾಡೋದಂತೂ ಇನ್ನೂ ಈಸಿನೇ ಆಗತ್ತೆ. ಗ್ಯಾಸ್ ಮೇಕ್ಕಿಂತ ಗ್ಯಾಸ್ ತುಂಬ ವೇಸ್ಟ್ ಆಗುತ್ತೆ ಇದು ಮಾಡೋದಕ್ಕೆ. ನಾವು ಇಷ್ಟೆಲ್ಲ ಹಿತ್ತಲಲ್ಲಿ ಒಲೆ ಮೇಲೆ ಮಾಡೋದ್ರಿಂದ ನಮ್ಮ ಗ್ಯಾಸ್ ಸಿಲಿಂಡ್ರ್ ಎಷ್ಟು ದಿನ ಬರುತ್ತೆ ಅಂತ ನೀವು ಗೆಸ್ ಮಾಡ್ಬೋದು. ತುಂಬ ದಿನ ಬರುತ್ತೆ. ಎಷ್ಟು ದಿನ ಅನ್ನೋದು ಮುಂದಿನ ವಿಡಿಯೋದಲ್ಲಿ ನಿಮಗೆ ಹೇಳ್ತೀನಿ, ನಾನು ಏನೇನು ಇಲ್ಲಿ ಹಿತ್ತಲಲ್ಲಿ ಮಾಡ್ತೀನಿ ಅಂತ ಅಂದ್ಬಿಟ್ಟು. ನೋಡಿ, ಹಿಂದ್ಗಡೆ ನಾನು ಬೇಳೆ ಕುದಿಯೋಕೆ ಇಟ್ಟಿದ್ದೀನಿ. ಹಿಂದ್ಗಡೆ ಉರಿ ಬರುತ್ತಲ್ಲ, ಅಲ್ಲಿ ಬೇಳೆಗಳು ಕುದ್ಬಿಡತ್ತೆ ರೊಟ್ಟಿ ಮಾಡೋದ್ರಲ್ಲಿ, ರೊಟ್ಟಿ ಮತ್ತು ಉಳಿದ ಅಡುಗೆ ಮಾಡೋದ್ರಲ್ಲಿ. ನೋಡಿ, ಪ್ರತಿ ಸಾರಿನೂ ಈ ಸರಿ ಒರೆಸ್ಕೊಂಡು ಮಾಡೋದ್ರಿಂದ ರೊಟ್ಟಿ ಚೆನ್ನಾಗಿ ಬೇಯಿಸ್ಬೋದು. ಒಂದು ಹತ್ತರಿಂದ ಹನ್ನೆರಡು ರೊಟ್ಟಿಗಳಾದವು ನಾ ಮಾಡೋ ತೆಗೆಯೋದ್ರಲ್ಲಿ. ಇದೆಲ್ಲ ಮಾಡಬೇಕಂದ್ರೆ ಇಲ್ಲಿ ಒಲೆ ಮೇಲೆ ಒಂದು ಒಂದು ತಾಸಾದರೂ ಬೇಕಾಗತ್ತೆ. ಪಲ್ಯ, ರೊಟ್ಟಿ ಮತ್ತು ನಾಷ್ಟ ಏನಾದರೂ ಮಾಡಬೇಕಲ್ಲ, ಆ ರೀತಿ ಒಂದು ಸಾರಿ ಇಲ್ಲಿ ಮಾಡೋಕ್ಕೆ ಶುರು ಮಾಡಿಬಿಟ್ರೆ ಒಳಗಡೆನೇ ಹೋಗೋದಿಲ್ಲ. ಇಲ್ಲೇ ಎಲ್ಲನೂ ಮಾಡ್ಕೊಂಡು ಬಿಟ್ಬಿಟ್ಟು ಹೋಗ್ತೀನಿ ನಾನು. ಒಳಗಡೆ ರೆಡಿ ಮಾಡ್ಕೊಂಬಂದ್ಬಿಟ್ಟು ಇಲ್ಲಿ ಮಾಡೋದಷ್ಟೇ ನನ್ನ ಕೆಲಸ. ಪ್ರತಿದಿನ ನಮ್ಮ ಮನೆಯಲ್ಲಿ ಮಾಡೋದು ರೊಟ್ಟಿನೇ. ಒನ್ ಟೈಮ್ ರೊಟ್ಟಿ ಆದರೆ ಒನ್ ಟೈಮ್ ಚಪಾತಿ ಮಾಡಿರ್ತೀವಿ. ಬೆಳಗ್ಗೆ ಚಪಾತಿ ಮಾಡಿದ್ರೆ ರಾತ್ರಿಗೆ ರೊಟ್ಟಿ ಮಾಡ್ತೀವಿ. ರಾತ್ರಿ ರೊಟ್ಟಿ ಮಾಡಿದರೆ ಬೆಳಗಿನ ಜಾವದಲ್ಲಿ ಚಪಾತಿ ಮಾಡಿರ್ತೀವಿ. ಈ ಥರ ಒನ್ ಟೈಮ್ ಅದನ್ನು ಮಾಡಿದರೆ ಒನ್ ಟೈಮ್ ಇದನ್ನು ಮಾಡ್ತೀವಿ. ರೊಟ್ಟಿ ಮಾಡಿ ರೆಡಿ ಮಾಡ್ಕೊಂಡಿದ್ದೆ ನಾನು, ಇದು ಮಧ್ಯಾಹ್ನ ಊಟಕ್ಕೆ ಅಂತ ಬೆಳಗ್ಗೆನೇ ಮಾಡಿ ತೆಗೆದು ಬಿಡ್ತೀನಿ. ಯಾಕಂದರೆ ಆಮೇಲೆ ಮಾಡೋಕ್ಕೆ ಇಲ್ಲಿ ಮಳೆಗಾಲ ಅಲ್ವಾ, ಗಾಳಿ ಬೀಸತ್ತೆ, ಉರಿ ಸರಿಯಾಗಿ ಇರುವುದಿಲ್ಲ. ರೊಟ್ಟಿ ಮಾಡಿ ತೆಗೆಯೋದ್ರಲ್ಲಿ ನಾನು ಮೊದಲೇ ತಾಲಿಪಟ್ಟಿ ಹಿಟ್ಟನ್ನು ರೆಡಿ ಮಾಡಿ ಇಟ್ಕೊಂಡಿದ್ದೆ. ಇದೇ ಒಲೆ ಮೇಲೇ ಇವತ್ತು ಬೆಳಗಿನ ಬ್ರೇಕ್ಫಾಸ್ಟ್ಗೆ ಸೌತೆಕಾಯಿ ಹಾಕಿರೋದನ್ನು ತಾಲಿಪಟ್ಟಿ ಮಾಡ್ತಾಯಿದ್ದೀನಿ. ಗೋಧಿ ಹಿಟ್ಟು, ಸ್ವಲ್ಪ ಹೆಸರಿಟ್ಟು ಮತ್ತು ಜೋಳದ ಹಿಟ್ಟು ಹಾಕಿ ಹಸಿಮೆಣ್ಸಿನ್ಕಾಯಿ, ಉಳ್ಳಾಗಡ್ಡಿ ಹಾಕಿಬಿಟ್ಟು ಮಾಡಿರುವಂತಹ ಈ ತಾಲಿಪಟ್ಟಿ ತುಂಬ ಟೇಸ್ಟ್ ಆಗಿರುತ್ತೆ. ನಮ್ಮ ಮನೆಯಲ್ಲಿ ಜಾಸ್ತಿ ಇಷ್ಟಪಟ್ಟು ತಿನ್ನೋದೇ ತಾಲಿಪಟ್ಟಿ ಅಂತ ಹೇಳ್ಬೋದು. ಉಳಿದದನ್ನು ಅಷ್ಟು ಇಷ್ಟಪಡೋದಿಲ್ಲ. ಈಸಿಯಾಗಿ ಉಣ್ಣು ಮಾಡ್ಕೊಂಡ್ಬಿಟ್ಟು ಅದಕ್ಕಿಂತ ಮೊದಲು ನಂದು ಸ್ನಾನ, ಶ್ರಾವಣ ಮಾಸ ಬೇಗ ಸ್ನಾನ ಆಗಿಬಿಟ್ಟಿರತ್ತೆ. ಇವಾಗ ಒಳಗಡೆ ಪೂಜೆನೇ ಆಗಿರುತ್ತೆ. ರೊಟ್ಟಿ ಮಾಡಿಕೊಂಡು ರೆಡಿ ಮಾಡಿ ಇಟ್ಕೊಂಡ ನಂತರ ಇವಾಗ ತಾಲಿಪಟ್ಟಿ ಮಾಡ್ಕೊಂಡು ಎಲ್ಲರೂ ನಾಷ್ಟ ಮಾಡಿದ್ವಿ. ತಾಲಿಪಟ್ಟಿ ಮಾಡ್ಕೊಂಡು ತೆಗೆದ ನಂತರ ಇದೇ ಒಲೆ ಮೇಲೆ ನಾನು ಮತ್ತೇನು ಮಾಡಿದೆ ಅಂತ ನೀವೇ ನೋಡಿ. ನಮ್ಮ ಉತ್ತರ ಕರ್ನಾಟಕದವರಿಗೆ ತಾಲಿಪಟ್ಟಿ ಅಂದರೆ ತುಂಬಾ ಇಷ್ಟ. ನಮ್ಮ ಮನೆಯಲ್ಲಂತೂ ವಾರದಲ್ಲಿ ಒಂದು ಸರಿ ಆದರೂ ಮಾಡೇ ಮಾಡ್ತೀವಿ. ಸೌತೆಕಾಯಿ ಇದ್ರಂತೂ ಮುಗಿದೇ ಹೋಯಿತು. ನಮ್ಮ ಮನೆಯಲ್ಲಿ ಹಗಲೆಲ್ಲ ತಾಲಿಪಟ್ಟಿನ ಮಾಡ್ತೀವಿ. ಸೌತೆಕಾಯಿ ಹಾಕಿ ಮಾಡೋದ್ರಿಂದ ಸೊ ತಾಲಿಪಟ್ಟಿ ತುಂಬ ಚೆನ್ನಾಗಿ ಬರ್ತವೆ, ಬಾಯಲ್ಲಿ ರುಚಿನೂ ಅಷ್ಟೇ ಇರ್ತವೆ, ನೀರಡಿಕೆ ಜಾಸ್ತಿ ಆಗೋದಿಲ್ಲ, ಅಷ್ಟು ರುಚಿಯಾಗಿರ್ತವೆ. ಅದೇ ಸೌತೆಕಾಯಿ ರಸದಲ್ಲೇ ಹಿಟ್ಟನ್ನು ಕಲಸುವುದರಿಂದ ಜಾಸ್ತಿ ಟೇಸ್ಟಾಗಿರುತ್ತೆ. ಇದಾದ ನಂತರ ನಾನು ಹಿಂದ್ಗಡೆ ಬೇಳೆ ಕುದಿಯೋಕೆ ಇಟ್ಟಿದ್ನೆಲ್ಲ, ಆ ಬೇಳೆ ಕುದ್ದಾಗಿತ್ತು. ಹೀಗಾಗಿ ಅದರಿಂದನೇ ನಾನು ಸಾಂಬಾರು ಮಾಡಿದ್ರಾಯಿತು ಅಂತ ನಾರ್ಮಲಾಗಿ ಸಾಂಬಾರಿಗೆ ಒಗ್ಗರಣೆ ಹಾಕ್ಕೊಳ್ತಾ ಇದ್ದೆ. ಸಾಸಿವೆ, ಜೀರಿಗೆ, ಈರುಳ್ಳಿ ಹಾಕಿಬಿಟ್ಟು ಆಮೇಲೆ ಟೊಮೆಟೊ ನಾನು ಬೇಳೆಯಲ್ಲೇ ಮೊದಲೇ ಹಾಕಿದ್ದೆ, ಹೀಗಾಗಿ ಟೊಮೆಟೊ ಈಗ ಹಾಕಲಿಲ್ಲ. ಆಮೇಲೆ ಒಳಗಡೆ ನಾನು ಎಲ್ಲ ಮಸಾಲೆ ಒಂದೇ ಇದರಲ್ಲಿ ಹಾಕ್ಕೊಂಬಂದಿದ್ನಲ್ಲ, ಅದನ್ನೆಲ್ಲ ಹಾಕಿಬಿಟ್ಟು ಮೇಲ್ಗಡೆ ನೀರನ್ನು ಮಾತ್ರ ಈಗ ಹಾಕಿಬಿಟ್ಟು ಒಂದು ಸ್ವಲ್ಪ ಮಜ್ಜಿಗೆ ಕಡೆಯೋ ಕಡಗೋಲ್ದಿಂದ ಅದನ್ನು ಬೇಳೆನ ಒಂದು ಸ್ವಲ್ಪ ಮುಗುಚ್ಕೊಳ್ತಾ ಇದ್ದೆ. ಅಂದರೆ ಮಂದಗಾಗಿ ಚೆನ್ನಾಗಾಗತ್ತೆ ಸಾರು ಅಂದ್ಬಿಟ್ಟು ಮುಗುಚ್ಕೊಂಡು ಅದನ್ನು ಆಮೇಲೆ ಉಳಿದ ರಸ ಎಲ್ಲ ಹಾಕಿದ್ದೆ. ಆಮೇಲೆ ಹುಣಸೆ ಹುಳಿ ಹಿಂಡಿಬಿಟ್ಟು ಬೆಲ್ಲ ಹಾಕಿದ್ದೆ.
ಹುಣಸೆ ಹುಳಿ ಮತ್ತು ಬೆಲ್ಲ ಹಾಕಿದ್ರೇ ಸಾಂಬಾರು ರುಚಿಯಾಗಿರುತ್ತೆ, ಅಥವಾ ಸಾರು ಅಂತಾದರೂ ಹೇಳ್ಬೋದು. ನಮ್ಮ ಕಡೆ ಎಲ್ಲ ಇದಕ್ಕೆ ಸಾಂಬಾರು ಅಂತಲೇ ಹೇಳೋದು, ಸಾರು ಅಂತಲೂ ಕರೀತಾರೆ. ಉಪ್ಪನ್ನು ಇವಾಗ ಹಾಕಿದೆ ನಾನು, ಮೊದಲು ಹಾಕಿರಲಿಲ್ಲ. ಇವಾಗ ನೋಡಿ ಅದು ಸಾರು ಅಥವಾ ಸಾಂಬಾರು ಅಂತ ರೆಡಿ ಆಗಿಬಿಡ್ತು. ಲಾಸ್ಟಲ್ಲಿ ಅನ್ನ ಮಾಡೋದಿತ್ತು. ಅನ್ನ ನಾನು ಮಧ್ಯಾಹ್ನ ಮೇಲೆ ಒಂದು ಸ್ವಲ್ಪ ಬಿಸಿ ಬಿಸಿಯಾಗಿ ಮಾಡ್ಕೊಂಡ್ರಾಯ್ತು ಅಂತ ಅದೊಂದು ಮಾಡ್ಕೊಳ್ಳಿಲ್ಲ. ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೆ. ಮತ್ತೆ ಮುಂದಿನ ವಿಡಿಯೋದಲ್ಲೇ ಸಿಗೋಣ. ಎಲ್ಲರಿಗೂ ನಮಸ್ಕಾರ. ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ನಮಸ್ಕಾರ.